Hari ಅಂದರೆ ಏನು? ಈ ನಮಗೆ ಬಗೆಹರಿಯದ ವಿಷಯ ಇದೆಲ್ಲ. Hari ಅಂದರೆ ಏನೋ ಬಗೆಹರಿಯೋದಿಲ್ಲರಿ, ಏನೋ Hari ಅಂತ ಹೆಸರು ಹೇಳ್ತಾರೆ, ಹೇಳಿದೆವು ನಾವು. Hari ಅನ್ನೋ ಶಬ್ದಕ್ಕೆ ಏನು ಅರ್ಥ? ತುಂಬ ಅರ್ಥ ಇದೆ ಇದಕ್ಕೆ. Hari ಅಂದರೆ ಒಂದು ಪ್ರಸಿದ್ಧವಾದ ಅರ್ಥ ಉಂಟಲ್ಲ, ಹರತೀತಿ ಹರಿಹಿ, ನಮ್ಮ ದುಃಖಗಳನ್ನು ಪರಿಹರಿಸುವವನು, ಸಂಸಾರ ಬಂಧನವನ್ನು ಪರಿಹರಿಸುವವನು. ಅಂದರೆ Hari ಅಂದರೆ ಹರಿಸುವವನು, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವವನು ಅವನು Hari. ಆಮೇಲೆ ಇದಲ್ಲದೆ ಇನ್ನೂ ಒಳನೋಟಗಳಿವೆ ಅದರಲ್ಲಿ. ಹರ ಅಂದರೂ Hari ಅಂದರೂ ಶಬ್ದತಃ ನಿರ್ವಚನದ ಅರ್ಥ ಒಂದೇ. ಹರ ಅಂದರೆ ಹರತೀತಿ Hari, ಹರಹ ಹರತೀತಿ ಹರಿಹಿ. ಆದರೆ ಪರಿಹರಿಸುವವನು ಅಂತಲೇ, ಹರಹ ಅಂದರೂ ಪರಿಹರಿಸುವವನು ಅಂತ ಅರ್ಥ, ಹರಿಹಿ ಅಂದರೂ ಪರಿಹರಿಸುವವನು ಅಂತ. ಅಲ್ಲ, ಅದ್ರ ಶಬ್ದ ಬೇರೆ ಉಂಟಲ್ಲ, ಅರ್ಥ ಒಂದೇ ಆಯಿತು. ಯಾವುದೇ ಎರಡು ಅರ್ಥಗಳಿಗೆ ತೀರಾ ಒಂದೇ ಅರ್ಥ ಇರುವುದೇ ಇಲ್ಲ, ಅರ್ಥ ವ್ಯತ್ಯಾಸವೂ ಇರುತ್ತೆ. ಹರಹ ಅಂದರೆ ಹರತಿ, ಪರಿಹಾರ ಮಾಡುವವನು, ಅಥವಾ ಸಂಹರತಿ, ಅದು ಆಗಬಹುದು. ಅಲ್ಲಿ ಹರ ಅನ್ನೋದಕ್ಕೆ ಅನೇಕ ಅರ್ಥ, ಅದು ತುಂಬ ಒಂದು ಅಕ್ಷರ ಸೇರಿಸಿಬಿಟ್ರೆ ಎಷ್ಟು ಅರ್ಥಗಳಾಗ್ತವೆ ನೋಡಿ. ಹ ಹರ ಅಂತ ಒಂದು ಶಬ್ದ ಇದೆ, ಅಥವಾ ಹಾರ ಅಂತ, ಇದರಿಂದ ಬಂದದ್ದು ಸಂಹಾರ, ಇದು ಹರ ಅಂತಿದೆ. ಅದಕ್ಕೊಂದು ಸೇರಿಸಿಬಿಟ್ರೆ ಹರ, ಹಾರ ಅಂತ. ಹಾರ ಅಂದರೆ ಬೇರೆ, ಕುತ್ತಿಗೆಯಲ್ಲಿರುವಂಥದ್ದು. ಅದೇ ಆಹಾರ ಆದರೆ ಹೊಟ್ಟೆ ಒಳಗೆ ಹೋಗುವಂಥದ್ದು. ಅದೇ ವಿಹಾರ ಆದರೆ ಬೇರೆ ಆಯಿತು. ಸಂಹಾರ ಅಂದರೆ ಕಥೆ ಮುಗಿಯಿತು. ಅಲ್ಲ, ಒಂದೇ ಶಬ್ದ ಹಾರ ಅನ್ನೋದಕ್ಕೆ ಪ್ರಹಾರ ಅಂದರೆ ಓಹ್, ಅದು ಅವನು ಕೊಟ್ಟರೆ ನಾವು ಹಿಂದೆ ಕೊಡಬೇಕಾಗತ್ತೆ. ಪ್ರಹಾರ ಆದರೆ ಬೇರೆ, ಪರಿಹಾರ ಅಂದರೆ ಬೇರೆ, ಸಂಹಾರ ಅಂದರೆ ಬೇರೆ, ಆಹಾರ ಅಂದರೆ ಬೇರೆ, ವಿಹಾರ ಅಂದರೆ ಬೇರೆ, ಬರೇ ಹಾರ ಅಂದರೆ ಬೇರೆ ಆಗ್ಬಿಡ್ತು. ಒಂದು ಶಬ್ದ ಬೇರೆ ಒಂದು ಅಕ್ಷರ ಸೇರಿಕೊಂಡಾಗ ಅನೇಕ ಬೇರೆ ಬೇರೆ ಅರ್ಥಗಳಲ್ಲಿ ಅದು ತೆರೆದುಕೊಳ್ಳುತ್ತೆ. ಆದರೆ ಅಷ್ಟೂ ಅರ್ಥವೂ ಹರ ಅನ್ನುವುದರಲ್ಲಿ ಇದೆ. ಆದ್ದರಿಂದ ಹರತಿ ಅಂದರೆ ಏನು ಮಾಡ್ತಾನೆ? ಸಂಹರತಿ ಅನ್ನುವುದು ಅರ್ಥವೇ. ಸಂಹಾರ ಮಾಡತಕ್ಕ, ಕೊನೆಗೆ ಜಗತ್ತನ್ನು ನಾಶ ಮಾಡತಕ್ಕಂಥ ಸಂಹಾರಕ ಶಕ್ತಿ. ಹರ ಅಂದರೂ ಅದೇ ಅರ್ಥ, ಹರಿ ಅಂದರೂ ಅದೇ ಅರ್ಥ, ಜಗತ್ತನ್ನು ಸಂಹಾರ ಮಾಡತಕ್ಕವನು. ಆಮೇಲೆ ವಿಹರತಿ, ಜಗತ್ತಿನಲ್ಲಿ ಈ ಜೀವಜಾತದ ಒಳಗಿದ್ದು ಅನಂತ ವಿಧವಾದ ಲೀಲೆಯನ್ನು ಮಾಡತಕ್ಕವನು. ಇದೆಲ್ಲವೂ ಅರ್ಥ ಹೌದು. ಆದರೆ ಅದು ಎಲ್ಲವೂ ಹರ ಅನ್ನೋದಕ್ಕೂ ಹರಿ ಅನ್ನೋದಕ್ಕೂ ಒಂದೇ ರೀತಿಯ ಅರ್ಥ ಆಯ್ತು. ಈ ವ್ಯತ್ಯಾಸ ಏನು? ಈ ಎರಡು ಶಬ್ದಗಳಲ್ಲಿ ಒಂದರಲ್ಲಿ ಅಕಾರ ಇದೆ, ಒಂದರಲ್ಲಿ ಇಕಾರ ಇದೆ, ಅದೇ ವ್ಯತ್ಯಾಸ. ಅಕಾರದಿಂದ ಇಕಾರಕ್ಕೆ ಹೋದಾಗ ಏನು ವ್ಯತ್ಯಾಸ ಆಯಿತು ಅಂದರೆ, ಅಕಾರದಿಂದ ಎಷ್ಟನೇ ಅಕ್ಷರ ಇಕಾರ ನೋಡಬೇಕು ನಾವು. ಅ ಆ ಇ ಮೂರನೇ ಅಕ್ಷರ, ಅದಕ್ಕೊಂದು ಸೂತ್ರ ಇದೆ, ತೃತೀಯೋ ಅತಿಶಯೇ. ಒಂದನೇ ಅಕ್ಷರದ ಬದಲಿಗೆ ಮೂರನೇ ಅಕ್ಷರ ಪ್ರಯೋಗ ಮಾಡಿದರೆ ಅದು ಆಧಿಕ್ಯವನ್ನು ಹೇಳುತ್ತೆ. ಹಾಗಾದರೆ ಹರ ಅಂದರೆ ಸಂಹಾರ ಮಾಡತಕ್ಕವನು, ಹರಿ ಅಂದರೆ ಅಧಿಕವಾದ ಸಂಹಾರ, ಸಂಹಾರ ಮಾಡತಕ್ಕ ಶಕ್ತಿಗಳಲ್ಲೆಲ್ಲ ಶ್ರೇಷ್ಠನಾದವನು. ಆ ಶ್ರೇಷ್ಠತ್ವವನ್ನು ಇಕಾರ ಹೇಳುತ್ತೆ. ಮೂರನೇ ಅಕ್ಷರ ಹಾಕಿದ ತಕ್ಷಣ ಆಧಿಕ್ಯ ಅನ್ನೋದು ಅರ್ಥ ಬಂತು.
ಅದು ಒಂದಾಯಿತು. ಇದೆಲ್ಲ ಇದು ಅಖಂಡವಾಗಿ ಏನೂ ಒಡೆಯಲಿಲ್ಲ, ಏನು ಒಡೆಯದೆ ಹರ ಪ್ಲಸ್ ಈ ಹರಿ ಆಯಿತು. ಆಗ ಆಗ ಅದನ್ನು ಎರಡು ಒಡೆಯಲಿಲ್ಲ. ಈಗ ಹರ ಪ್ಲಸ್ ಈ ಎರಡು ಶಬ್ದಗಳು ಸೇರಿ ಒಂದು ಶಬ್ದ ಆಯಿತು. ಅಂದರೆ ಈ ಅಂದರೆ ಈ ಅಂದರೆ ವಿಸ್ಡಮ್, ಜ್ಞಾನ. ಅದಾಗಲೂ ನಾನು ಈ ಶಾ, ಶಾ ಅಂದರೆ ಸುಖ, ಈ ಅಂದರೆ ಜ್ಞಾನ, ಈ ಅಂದರೆ ಜ್ಞಾನ. ಹಿಂದೆ ಇಂದಿರೇಶ ಅಂತ ಹೇಳಿದ್ರು, ಈಗ ಹರಿ ಅಂತ ಹೇಳಿದರು. ಏನು ಇಂದು ಅಂತಂದರೆ ಬ್ರಹ್ಮವಾಯುಗಳು ಮತ್ತು ಇರ ಅಂದರೆ ಲಕ್ಷ್ಮಿ, ಅವರಿಬ್ಬರಿಗೆ ಅಜ್ಞಾನಾನಂದಗಳನ್ನು ಕೊಡತಕ್ಕವ ಅಂತ ಹೇಳಿದ್ರು. ಈಗ ಇಲ್ಲಿ ಹರನಿಗೂ ಈ ಅಂದರೆ ಜ್ಞಾನವನ್ನು ಕೊಡತಕ್ಕವ ಹರಿ. ಹರಸ್ಯಾಪಿ ಇಹಿ ಯಸ್ಮಾತ್ ಸಹ ಹರಿಹಿ. ಸರಿ, ಅದು ಆಯಿತು. ಆಮೇಲೆ ಹರಿ ಅಂದರೆ ಹ ಅಂದರೆ ಈಗ ಬಳಕೆಯಲ್ಲಿರುವ ಅರ್ಥವೇ ಇಟ್ಟುಕೊಳ್ಳಿ. ರಿ ಅಂದರೆ ಆನಂದ ರೂಪ ಅಂತ ಅರ್ಥ. ರಮಣ, ರಮ ಕ್ರೀಡಾಯಾಮ್. ರಿ ಅಂದರೆ ಆನಂದ ರೂಪ, ಅಥವಾ ರಿ ಅಂದರೆ ರಾ ಅಂದರೆ ಆನಂದ, ಈ ಅಂದರೆ ಜ್ಞಾನ, ಜ್ಞಾನಾನಂದ ಸ್ವರೂಪ. ರಿ ಅಂದರೆ ಜ್ಞಾನಾನಂದ ಸ್ವರೂಪ. ಅವನು ಎಂಥ ಜ್ಞಾನಾನಂದ ಸ್ವರೂಪ ಅಂದರೆ ಹ ಹ ಅಂದರೆ ಅಕಯ ಪ್ರವಿ ಸಂಭೂಮ ಸಖಹಾಹ. ದಿನಾ ಹೇಳ್ತಾ ಇದ್ದೇನೆ ಈ ಕೋಶವನ್ನು. ಹ ಅಂತಂದರೆ ನಮ್ಮ ಕನ್ನಡ ಸಂಸ್ಕೃತದಲ್ಲಿ ಆಗಲಿ ಎಲ್ಲ ಭಾಷೆಯಲ್ಲೂ ಕೂಡ ಹ ಅನ್ನೋದು ಆಶ್ಚರ್ಯದ ಸೂಚಕವಾದ ಧ್ವನಿ. ಅದು ಹ ಅನ್ನೋದು ಆಶ್ಚರ್ಯವನ್ನು ಸೂಚನೆ ಮಾಡುತ್ತೆ. ಆದ್ದರಿಂದ ಅವನು ಎಷ್ಟು ಜ್ಞಾನಾನಂದ ಸ್ವರೂಪ ಅಂದರೆ ಅತ್ಯದ್ಭುತ ಜ್ಞಾನಾನಂದ ಸ್ವರೂಪ. ಹ ಅನ್ನೋದು ಅದ್ಭುತ ಅನ್ನೋದನ್ನು ಹೇಳುತ್ತೆ. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ವದತಿ ತಥೆ. ಅತ್ಯದ್ಭುತವಾದ ಜ್ಞಾನಾನಂದ. ಯಾಕೆಂದರೆ ನಮ್ಮ ಅಳತೆಗೆ ಸಿಗದ ಅನಂತವಾದದ್ದು, ಅದರಿಂದ ಅದ್ಭುತವಾದ ಜ್ಞಾನಾನಂದ ಸ್ವರೂಪ ಇದು ಹರಿ ಅನ್ನೋದ್ರದ್ದು ಇನ್ನೊಂದು ಅರ್ಥ. ಹ ಅಂದರೆ ಹ ಹಂ ಅನ್ನೋದು ಆಕಾಶ ಬೀಜ. ಯಂ ರಂ ಲಂ ವಂ ಹಂ. ಹಂ ಅಂದರೆ ಆಕಾಶ ಬೀಜ. ಯಾಕೆಂದರೆ ಹಂ ಅಂದರೆ ಏನು? ಹಂತೀತಿ ಹಂ, ಎಲ್ಲ ಕಡೆಗೂ ವ್ಯಾಪಿಸಿರುವಂಥದ್ದು. ಹಂತಿ ಅಂದರೆ ನಮ್ಗೆ ಗೊತ್ತಿರೋದು ಹನನ ಅಂದರೆ ಕೊಲ್ಲುವುದು ಅಂತ. ಸಂಸ್ಕೃತದಲ್ಲಿ ಹನನ ಅಂದರೆ ಹೋಗುವುದು, ಕೊಲ್ಲುವುದು ಉಂಟು. ಅದರಿಂದ ಎಲ್ಲ ಕಡೆ ವ್ಯಾಪಿಸಿರುವಂಥದ್ದು ಹ. ಆಕಾಶದಂತೆ ವ್ಯಾಪಿಸಿರುವವನು ಭಗವಂತ. ಆಕಾಶವತ್ ಸರ್ವಗತಶ್ಚ ನಿತ್ಯ ಆಕಾಶ ಶರೀರಂ ಬ್ರಹ್ಮ. ಅದರಿಂದ ಆಕಾಶದಂತೆ ಎಲ್ಲೆಡೆ ತುಂಬಿರುವವ ಹ, ಎಲ್ಲೆಡೆ ತುಂಬಿ ಜ್ಞಾನಾನಂದ ಸ್ವರೂಪನಾಗಿರುವವ ಆಯಿತು. ಮತ್ತು ರೀಂಗ್ ಕ್ಷಯೇ, ಆಕಾಶದಂತೆ ಎಲ್ಲೆಡೆ ತುಂಬಿ ಈ ಪ್ರಪಂಚದಲ್ಲಿರತಕ್ಕ ಎಲ್ಲವನ್ನೂ ರೀಂಗ್ ಕ್ಷಯೇ ನಾಶ ಮಾಡುವವ, ಸಂಹಾರಕ ಅವನು ಹರಿ. ಆಮೇಲೆ ಹ ಅಂದರೆ ಜಹಾತಿ, ಎಲ್ಲ ದೋಷಗಳನ್ನು ತ್ಯಾಗ ಮಾಡಿದವ ಮತ್ತು ಜ್ಞಾನಾನಂದ ಸ್ವರೂಪನಾದವ, ಅದರಿಂದ ಅವನು ಹರಿ. ಮತ್ತು ಅವನು ಎಲ್ಲವನ್ನೂ ತ್ಯಾಗ ಮಾಡಿದವನು, ದೋಷಗಳನ್ನು ಬಿಟ್ಟವನು ಅಷ್ಟೇ ಅಲ್ಲ, ನಮ್ಮಿಂದ ದೋಷಗಳನ್ನು ಜಹಯತಿ ಬಿಡಿಸುವವನು ಮತ್ತು ಜ್ಞಾನಾನಂದಗಳನ್ನು ಕೊಡುವವನು, ಆದ್ದರಿಂದ ಹರಿ. ಹೀಗೆ ಹರಿ ಅನ್ನುವ ಒಂದು ಶಬ್ದ ಭಗವಂತನ ಅನೇಕ ಗುಣಗಳನ್ನು ಹೇಳ್ತಾ ನಮ್ಮನ್ನು ಉಪಾಸನೆಗೆ ತೊಡಗಿಸ್ತದೆ. ಹೀಗೆ ನಾವು ಹರಿ ಅನ್ನುವ ಶಬ್ದದಲ್ಲಿ ಕಾನ್ಸಂಟ್ರೇಟ್ ಮಾಡಿದರೆ ಏನು ಗುಣಗಳು ಬಂತು ಅಂದಾಗ ಹರಿ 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 ಅಂತ ಆಹಾ ಹಾ ಎಷ್ಟರ್ಥ ಬಂತಪ್ಪ ಅಂತ ಹಾ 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 ಅಂತ ಹೇಳ್ತಾ ಕೊಡುವಷ್ಟು ಅದು ವಿಸ್ಮಯಕರವಾಗಿ ತೆರೆದುಕೊಳ್ಳುತ್ತೆ.